ವಿಜಯನಗರ ವಿಧಾನಸಭಾ ಕ್ಷೇತ್ರ ಮುನೇಶ್ವರ ಬ್ಲಾಕ್ ವಾರ್ಡ್ ಕಾಂಗ್ರೆಸ್ ನಾಯಕರು ಶ್ರೀಯುತ ಆರ್ಯ ನವೀನ್ ರವರಿಂದ ಸುಗ್ಗಿ ಸಂಭ್ರಮ ಇಪ್ಪತ್ತು ಇಪ್ಪತ್ತಾರು ಪ್ರಯುಕ್ತ ವಾರ್ಡಿನ ಜನತೆಗೆ ಉಚಿತವಾಗಿ ಕಬ್ಬು ಗೆಣಸು ಕಡ್ಲೆ ಅವರೆಕಾಯಿ ಎಳ್ಳು ಬೆಲ್ಲ ವಿತರಿಸಿ ಸಂಭ್ರಮದ ಸುಗ್ಗಿ ಹಬ್ಬ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದರು. ಕಾರ್ಯಕ್ರಮಕ್ಕೆ ಕ್ಷೇತ್ರದ ಯುವ ನಾಯಕ ಪ್ರದೀಪ್ ಕೃಷ್ಣಪ್ಪರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶ್ರೀಯುತ ಆರ್ಯ ನವೀನ್ ಮತ್ತು ವಾರ್ಡಿನ ಕಾರ್ಯಕರ್ತರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಆರ್ಯ ನವೀನ್ ರವರು ಮಾತನಾಡಿ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪರವರು ಮುಂಬರುವ ದಿನಗಳಲ್ಲಿ ಸಚಿವ ಸ್ಥಾನ ಸಿಗಲಿ ಎಂದು ನಮ್ಮ ಅಭಿಲಾಷೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ಇವತ್ತೇನ್ ನಮ್ಮ ನಾಯಕರುಗಳು ಪ್ರದೀಪ್ ಕೃಷ್ಣ ಅವರು ಇರ್ಬೋದು, ಕೃಷ್ಣಪ್ಪನವ್ರು ಇರ್ಬೋದು, ಪ್ರಿಯಕೃಷ್ಣ ಅವರು ಇರ್ಬೋದು, ಅವರ ಸೂಚನೆ ಮೇರೆಗೆ ಎಲ್ಲಾ ಜನರಿಗೂ ಎಳ್ಳು ಬೆಲ್ಲ ಕೊಡ್ಬೇಕು ಅಂತ ಸೂಚನೆ ಇತ್ತು. ಅದ್ರ ಪ್ರಕಾರ ನಾವು ಇವತ್ತು ಅದಕ್ಕೂ ಇನ್ನೂ ಒಂದ್ ಮೇಲೋಗಿ ಕಬ್ಬು, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಕೊಟ್ಟು ನಮ್ಮ ಇಡೀ ಊರು ಏನಿದೆ, ನಮ್ಮ ಅವಳಳ್ಳಿ ವಾರ್ಡ್ ಇರ್ಬೋದು ಅಥವಾ ಮುನೇಶ್ವರ ವಾರ್ಡ್ ಇರ್ಬೋದು, ಎಲ್ಲಾರು ಸಂಭ್ರಮಿಸ್ಲಿ ಅಂತ ನಾವು ಇದನ್ನ ಹಮ್ಮಿಕೊಂಡಿದೀವಿ ಇವತ್ತು.
ಸರ್, ಪ್ರತಿ ವರ್ಷನೂ ಕೊಡ್ತಾ ಇದ್ರ ಸರ್ ಈ ಒಂದು ಸಂಕ್ರಾಂತಿ ಹಬ್ಬ ಆಚರಣೆ?
ನಾವು ಪ್ರತಿ ವರ್ಷನೂ ಕೊಡ್ತಾ ಇದೀವಿ. ಲಾಸ್ಟ್ ಇಯರ್ ಮಾತ್ರ ಒಂದ್ ಸ್ವಲ್ಪ ಇದಾಯ್ತು, ಅದ್ ಬಿಟ್ರೆ ಇನ್ನು ವರ್ಷ ವರ್ಷನೂ ಕೊಟ್ಕೊಂಡ್ ಬರ್ತಾ ಇದೀವಿ. ಅದು ನಮ್ಮ ನಾಯಕರು ಕೃಷ್ಣಪ್ಪ ಅವರೇ ಬರ್ತಾರೆ ಇವತ್ತು. ಅವ್ರಿಗೆ ಏನೋ ಪೂಜೆಗಳು ತುಂಬಾ ಇರೋದ್ರಿಂದ ಅವರು ನಮ್ಮ ಯುವಕರ ನಾಯಕರಾದ ಪ್ರದೀಪ್ ಕೃಷ್ಣ ಅವ್ರು ಬಂದಿದ್ರು, ಅವ್ರು ಬಂದು ಉದ್ಘಾಟನೆ ಮಾಡ್ಬಿಟ್ಟು ಹೋದ್ರು.
ಸರ್, ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ಸಚಿವರಾಗಬೇಕು ಅಂತ ಆಕಾಂಕ್ಷೆ ಇದೆ. ಈ ನಿಟ್ಟಿನಲ್ಲಿ ಯುವ ನಾಯಕರಾಗಿದ್ದೀರಿ, ತಮ್ಮ ಅಭಿಪ್ರಾಯ ಅಂತ ತಿಳಿಸಿ.
ಸ- ಸಚ್- ಸಚಿವರು ಹಾಗೆ ಆಗ್ತಾರೆ, ಆಗ್ಬೇಕು ಅಲ್ಲ, ಹಾಗೆ ಆಗ್ತಾರೆ ಅವರು. ನಾವು ಇನ್ನೊಂದು ಆರ್ ತಿಂಗಳು ಒಳಗಡೆನೆ ನಾವು ನೋಡ್ತೀವಿ ಅದನ್ನ. ನಮ್ಮ ನಾಯಕರಾದ ಕೃಷ್ಣಪ್ಪನವರು ಸಚಿವರು ಹಾಗೆ ಆಗ್ತಾರೆ. ಹಂಗಂತ ಎಲ್ಲರೂ ನಾವು ಹಾರೈಸೋಣ ಸರ್.
ಜಿ ಬಿ ಎ ಚುನಾವಣೆ ಸಮೀಪ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ತಾವು ಕೂಡ ಆಕಾಂಕ್ಷಿ ಅಂತ ಕೇಳ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ವಾರ್ಡಿನ ಜನತೆಗೆ ಏನ್ ಹೇಳ್ತೀರಾ?
ಸರ್, ವಾರ್ಡಿನ ಜನತೆಗೆ ನಾವು ಹೇಳೋದೊಂದೇ, ಯಂಗ್ಸ್ಟರ್ಸ್ ನ ಯಾವಾಗ್ಲಾಗ್ಲಿ ಯಂಗ್ಸ್ಟರ್ಸ್ ನ ಪ್ರೋತ್ಸಾಹಿಸಿ. ಯಾಕೆಂದ್ರೆ ನಮಗೂ ನಾವು ಹಳೆಯಿಂದ ಕೆಲಸ ಮಾಡ್ಕೊಂಡ್ ಬಂದಿದೀವಿ, ಎಲ್ಲರಿಗೂ ಗೊತ್ತಿರುತ್ತೆ ನಾವು ಕೆಲಸ ಏನೇನ್ ಮಾಡಿರ್ತೀವಿ ಅಂತ. ಸೊ ಈಗ ನಾವ್ ಹೇಳೋದಂದ್ರೆ ನಾವು ದೊಡ್ಡವರು ಚಿಕ್ಕವರು ಅಂತಲ್ಲ, ಯಾರ್ ಕೆಲಸ ಮಾಡ್ತಾರೆ ಅವ್ರಿಗೊಂದು ಅವಕಾಶ ಮಾಡ್ಕೊಡಿ ದಯವಿಟ್ಟು.
ಎಷ್ಟು ಜನಕ್ಕೆ ವಿತರಣೆ ಮಾಡಿದ್ದೀರಾ ಸರ್?
ಸರ್, ಅದು ನಾವು ಎಷ್ಟ್ ಜನಕ್ಕೆ ಏನ್ ಹೇಳಿದ್ರೆ ತಪ್ಪಾಗುತ್ತೆ. ನಮ್ ಕೈಲಿ ಏನ್ ಶಕ್ತಿ ಇದೆ ಅದನ್ನೆಲ್ಲ ಮೀರಿ ಮಾಡಿದೀವಿ ಸರ್.
ಶುಭಾಶಯ ಶುಭಾಶಯ.
ಇಲ್ಲ, ಏನ್ ಹೇಳಿದ ಕ್ವಶನ್?
ಸಂಕ್ರಾಂತಿ ಹಬ್ಬದ ಶುಭಾಶಯ ತಿಳಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಆ, ವಿಶೇಷವಾಗಿ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ.
ನಾನಿವತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ವಿಶೇಷವಾಗಿ ರೈತರಿಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರಿಂದನೇ ನಾವು ಇರೋದು. ಹಾಗೆ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. Thank you.